ಅದು ಚಿಗವ್ವ, ಹೇಳ್ಬೇಕಂತ ಅನ್ನತನ, ಆದ್ರೆ ನೀ ಅದನ್ನ ಹೆಂಗೆ ತಗೋತೀಯೋ ಅಂತ ಕೆಲಸ ಅದ ಗೊತ್ತಾಗಲ್ತ. ಈಗ ಹೇಳ್ದೆ ಬಿಡಕನೂ ಆಗಂಗಿಲ್ಲ. ಯಾಕಂತಂದ್ರ ನಿನಗೆ ಇದನ್ನ ನಾನು ಹೇಳಲೇಬೇಕಾಗೈತಿ. ನೋಡ್ ಚಿಗವ್ವ, ನೀನು ಇಷ್ಟೆಲ್ಲ ಕಷ್ಟಪಟ್ಟೆನು, ಇಷ್ಟೆಲ್ಲ ಮಾಡೇನು ಅಂತ ಅಂದಿ ಅಲ್ವಾ? ಹ್ಞೂ, ಅದಕ್ಕೇನಾತೀಗ ನಾನು ಮತ್ತೆ ಹೇಳಿನಲ್ಲ ನಾನು ಕಷ್ಟಪಟ್ಟೆನು ಮಾಡೇನು ಅಂತ ಹೇಳಿ. ನಿಮ್ಮ ಅತ್ತಿ ಮಾವ ನಿನಗೆ ಅಷ್ಟು ಕಷ್ಟ ಕೊಟ್ಟಾರು, ಗಂಡ ಅಷ್ಟು ಕಷ್ಟ ಕೊಟ್ಟಾನು. ಅತ್ತಿ ಮಾವ ಸತ್ತ ಮೇಲೆ ಚಂದಗ ಇದ್ನಿ, ಆ ಗಂಡ ಚಂದಗ ನೋಡ್ಕೊಂಡ, ಎಲ್ಲ ಆದ್ಮೇಲೆ ಗಂಡ ತೀರ್ಕೊಂಡ, ವಯಸ್ಸಾದ್ಮೇಲೆ ಮಕ್ಕಳದು ಮದುವೆ ಮಾಡಿ ಅಂತ ಅಂದಿ, ಕರೇನಲ್ಲ? ಹೌದ್ವಾ? ಇದನ್ನೆಲ್ಲ ಯಾಕೆ ಕೇಳಾಕತ್ತಿದಿ ಈಗ? ಹಾಂ, ಇದನ್ನೆಲ್ಲ ಯಾಕೆ ಕೇಳಾಕತ್ತಿದಿ? ನನಗಂತೂ ಒಂದು ಅರ್ಥ ಆಗಬಾರ್ದು ನೋಡುವ. ಹೌದು, ನೀ ಹೇಳಿದ್ದೆಲ್ಲ ಕರೆ, ನಾನು ಎಲ್ಲ ಅಚ್ಚಗ ಕಿವಿ ಕೊಟ್ಟು ಕೇಳಿಸ್ಕೊಂಡು ಅನ್ನೋದು ನನಗೆ ಗೊತ್ತಾತ. ಆದ್ರೆ ನೀ ಎದಕ್ಕೆ ಕೇಳತ್ತಿದಿ, ಎದ್ರ ಸಲುವಾಗಿ ಕೇಳತ್ತಿದಿ ಅಂತ ನನಗೆ ಅರ್ಥ ಆಗವಲ್ತು. ಎದಕ್ಕೆ ಹೇಳು. ಅಲ್ಲ, ನೀನು ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಸೊಸೆಯಾಗಿ ಬಂದ ಕಾಸ, ಆದ್ರೆ ಕಮಲವಕ್ಕ ನಿನಗೇನು ಮಾಡ್ಯಾಳಂತ ಮತ್ತೆ ನೀನು ಆಕಿಗೆ ಅಷ್ಟು ಕಷ್ಟ ಕೊಟ್ಟಿ? ಹಾಂ, ಅತ್ತಿ ಅತ್ತಿ ಅಂತ ಹೇಳಿ ಕರೆದಾಗೆಲ್ಲ ನೀನು ಬರೀ ಬೈಯದ ಮಾಡ್ತಿದ್ದಿಲ್ಲ ಚಿಗವ, ಯಾಕಂತ ಬರೀ ಕಷ್ಟ ಕೊಟ್ಟಿದಿ? ನೀನು ಕಷ್ಟಪಟ್ಟಿ ಅಂತ ಹೇಳಿ ಆಕೆಗೂ ಕಷ್ಟ ಕೊಡತೇನ? ಅಂದ್ರೆ ನಿಮ್ಮ ಅತ್ತಿ ಮಾವ ನಿನಗೆ ಕಷ್ಟ ಕೊಟ್ರೆ ನಿನಗೆ ನೋವು ಆಗ್ತೈತಿ, ನೀನು ಅತ್ತಿಯಾಗಿ ಕಮಲವಕ್ಕ ಕಷ್ಟ ಕೊಟ್ರೆ ಆಕೆಗೆ ನೋವು ಆಗಂಗಿಲ್ಲ ಏನ? ಹಾಂ, ನನಗೆ ಇದೊಂದು ವಿಚಾರ ಹೇಳೋದು ಭಾಳ ದಿನದಿಂದ ಇತ್ತು. ನಾನು ಹೋಗ್ಲಿ ಬಿಡು, ನನಗೆ ಯಾಕೆ ಬೇಕು ಅಂತ ಅನ್ಕೊಂಡು ಸುಮ್ಮನೆ ಆಗಿದ್ನಿ. ಆದ್ರೆ ನೀನು ನಿನ್ನ ಅತ್ತಿ ಮಾವಂದೆಲ್ಲ ಹೇಳಿದೆಲ್ಲ, ಆದ್ರೆ ಇಷ್ಟೆಲ್ಲ ನಿನಗೆ ಗೊತ್ತಿದ್ದು ಇಷ್ಟೆಲ್ಲ ತಿಳುವಳಿಕಿದ್ದನು ನೀನು ಹಿಂಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಚಿಗವ, ಅನ್ಕೊಂಡಿರ್ಲಿಲ್ಲ. ನೀನು ಎಲ್ಲ ಕೇಳಿಸ್ಕೊಂಡ ನನಗ ವಾಪಸ್ ಮಾತಾಡಕ್ ಬಂದಿದ್ದಿ ಗೀತಿ? ಹಾಂ, ಹೌದ್ಲಿ, ನನಗೆ ಕಷ್ಟ ಕೊಡಕತ್ತನು? ನನಗೆ ಏನು ಕಷ್ಟ ಕೊಟ್ಟನ? ಹಾಂ, ಮನ್ಯಾಗ ನೆಟ್ಟಗ ಜೀವನ ಮಾಡಲಿಲ್ಲ, ಅದಕ್ಕಾಗಿ ಆಕೆ ನಾ ಮನೆ ಬಿಟ್ಟು ಹೊರಗೆ ಹಾಕೀನಿ. ದುಡ್ಕೊಂಡು ತಿಂದ್ರ ಅದ್ರ ಬೆಲೆ ಹೇಗೆ ಗೊತ್ತಿರಲಿ ಅಂತ ಹೇಳಿ. ಯಾಕೆ ಹೇಳು? ಗಂಡನೇ ಇಲ್ಲ, ಏನು ಮಾಡ್ತಾ ಹೇಳು ಮನ್ಯಾಗ? ಹಾಂ, ಅಲ್ವೇ ಚಿಗವ, ನಿನಗಾದ್ರೂ ಒಂದು ನ್ಯಾಯ, ಕಮಲವಕ್ಕಾಗಾದ್ರೆ ಒಂದು ನ್ಯಾಯನ. ನೀನಿನ್ನೂ ಗಂಡನ ಜೊತೆ ಎಲ್ಲ ಸ್ವಲ್ಪ ದಿನ ಚಂದಗರ ಇದ್ದಿ. ಆದ್ರೆ ಕಮಲವಕ್ಕ ಪಾಪ ಈ ಕಡೆ ಗಂಡ ಮೈನೂ ಇಲ್ಲ, ಈ ಕಡೆ ತಗುರ್ ಮೈನೂ ಇಲ್ಲ, ನಡಬರ್ಕ ಒದ್ಯಾಡತಾಳ. ಅಕ್ಕಿ ಕಷ್ಟ ನನಗ ನೋಡಕ್ ಆಗ್ವಲ್ದವ ಚಿಗವ, ನೋಡಕ್ ಆಗ್ವಲ್ದು. ಆಕಿನೂ ಈ ಮನ್ಯಾಗ ಇಟ್ಕೊಂಡ ಚಂದಗ ನೋಡ್ಕೊಂಡಿದ್ರ ಎಷ್ಟು ಚಂದ ಇರ್ತಿತ್ತು. ಅವು ನಿನ್ನ ಮೊಮ್ಮಕ್ಕಳಲ್ಲ, ಅವೇನ್ ಮಂದಿ ಮೊಮ್ಮಕ್ಕಳ? ನಿನ್ನ ಮಗನ ಮಕ್ಕಳು ಚಿಗವೆ ಅವು, ನಿನ್ನ ಮಗನ ಮಕ್ಕಳು. ಅವನ್ನ ನೀನು ಎಷ್ಟು ಇಷ್ಟಪಡ್ಬೇಕು. ನಿನ್ನ ಮಗ ಇಲ್ಲ ಅಂದಿದ್ದಕ್ಕ ಆ ಮಕ್ಕಳ ಮ್ಯಾಗ ಇವರ ನನ್ನ ಮಗ ನನ್ನ ಮಗನ ಮಕ್ಕಳು ಅಂತೇಳಿ ನೀನು ಪ್ರೀತಿ ತೋರಿಸ್ಬೇಕಾಗಿತ್ತ. ಆದ್ರೆ ನೀನು ಹಂಗೆ ಮಾಡಿಲ್ಲ. ಅವ್ರನ್ನೂ ಬರೀ ಬೈತಿದ್ದಿ, ಹೊಡಿತಿದ್ದಿ, ಆ ಹುಡುಗಿನಂತೂ ಕೆಲಸ ಮಾಡಕ್ಕೆ ಹಚ್ತಿದ್ದಿ. ಹಾಂ, ನಾನು ಅದನ್ನ ನೋಡಿ ನನಗೆ ಅಯ್ಯೋ ಏನವ್ವ ಈಕಿ ಹಿಂಗೆ ಮಾಡ್ತಾಳೆ, ಈ ಚಿಗವ ಯಾಕೆ ಹಿಂಗೆ ಮಾಡ್ತಿರ್ಬೇಕು ಇವರು, ಆ ಹುಡುಗರನ್ನ ಕಂಡ್ರೆ ಯಾಕೆ ಹಿಂಗೆ ಮಾಡ್ತಾರೋ, ಅವ್ರನ್ನ ಹೊಡಿದು ಬಡಿದು ಮಾಡ್ತಾರಲ್ಲ ಅಂತ ಅನ್ಕೊನಿ. ಅದು ನೀ ಮಾಡೋದು ತಪ್ಪೈತಿ ಚಿಗವ, ತಪ್ಪೈತಿ. ನೀ ನನಗೆ ಬುದ್ಧಿ ಮಾತು ಹೇಳಕ್ ಬಂದೇನಾ? ಹಾಂ, ನಾನು ನಿನಗೆ ಅರ್ಥ ಆಗ್ಲಿ ಅಂತ ಹೇಳಿ ಕ್ಯಾಸ ನನ್ನ ಜೀವನದ ಕತಿ ಹೇಳಿದ್ರ ನೀನು ನನಗೆ ಜೀವನದ ಪಾಠ ಮಾಡಕ್ ಬರ್ತೀಯನಲ್ಲೇ? ಹಾಂ, ಅಲ್ಲೇ ನಿನ್ನ ಗಂಡನ ಮುಂದೆ ಇಟ್ಕೋ ಇದನ್ನ. ಹಾಂ, ತಾನ ಚಂದ ಗಂಡನ ಜೊತೆ ನೆಟ್ಟಗೆ ಬಾಳ್ವೆ ಮಾಡ್ದೆ ಊರು ಬಿಟ್ಟು ಹೋಗಾಕ್ ನಿಂತಾಳು, ಈಗ ಬಂದ ನನಗೆ ಹೇಳಾಕತ್ತಾಳ ಇಲ್ಲದ ಸಲ್ಲದೆಲ್ಲ. ಓ, ನಿನ್ನಿಂದ ಕಲಿಬೇಕಾಗಿತ್ತ ನಾನು? ಹ್ಞೂ, ನೀನು ಕಲಸ ನನಗೆ ಪಾಠ. ಹ್ಞೂ, ಇದೊಂದು ಕಡಿಮೆ ಆಗೈತೆ ನನಗೆ, ನಿನ್ನಿಂದ ಕಲಿದೊಂದು ಪಾಠ. ಹೇಳೋದು ನೋಡಿ, ಹೇಳೋದು ಮಳ್ಳಿ ಮಳ್ಳಿ ಮಂಚಿ ಕಾಲಕ್ಕೆ ಎಷ್ಟಂದ್ರೆ ಮೂರು ಮತ್ತೊಂದು ಅಂದ್ರೆ ಅಂತ ಅಂತ ಚಾಯ್ ಬಂದಾಕಿದ್ವಿ ಬಿಡು ನೀನು. ಹಾಂ, ನಾನೇನೋ ಅನ್ಕೊಂಡ್ಬಿಟ್ಟಿದ್ನಿ ನೀನು ಹಿಂಗೆ ಅದಿ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ಅಲ್ಲ, ನಾನು ಈಕಿ ಗಂಡನ ಜೊತೆ ಚಂದಾಗ ಇರ್ತಾಳೆ ಇಲ್ಲೋ ಅಥವಾ ಬೇರೆ ಎಲ್ಲರ ಹೋಗಿ ಚಂದಾಗ ಜೀವನ ಮಾಡಲಿ ಅಂತ ಕೆಲಸ ನಾನು ಒಂದು ನಾಲ್ಕು ಮಾತು ಹೇಳಿರ ವಾಪಸ್ ತಿರುಗಿಸಿ ನನಗೆ ಹೊಡ್ತೇನೆ ನೀನು, ಅದು ಆ ಬಿತ್ರಿ ಸಲುವಾಗಿ. ನೋಡ್ರಿ ಚಿಗವ, ಹೇಳೋದನ್ನ ನಾನು ಹೇಳೇನಿ, ಕೇಳೋದು ಬಿಡೋದು ನಿಮ್ಮ ಇಚ್ಛೆ. ಯಾಕಂತಂದ್ರೆ ಒಬ್ರಿಗೆ ಕಷ್ಟ ಕೊಟ್ರೆ ದೇವ್ರ ಅದನ್ನ ವಾಪಸ್ ನಿಮಗೆ ಕೊಟ್ಟೆ ಕೊಡ್ತಾನೆ. ಅದೇನು ಅಂತಾರಲ್ಲ, ನಾವು ಮಾಡಿದ್ದು ಮೊದಲು ದೇವ್ರು ಅಲ್ಲಿ ಸತ್ತ ಮೇಲೆ ನೋಡ್ತಿದ್ದು, ಆದ್ರೆ ಈಗ ನಾವು ಮಾಡಿದ್ದನ್ನ ಇಲ್ಲೇ ಅನುಭವಿಸೇ ಸಾಯ್ತೇವೆ ನಾವು. ಕಷ್ಟ ಅನ್ನೋದು ಒಂದಲ್ಲ ಒಂದು ದಿನ ಬಂದೇ ಬರ್ತೈತಿ, ಅದನ್ನ ನೆನಪಿಟ್ಕೋರಿ. ನಾನು ಮೊದಲ ಒಬ್ಬರಿಗೆ ಕಷ್ಟ ಕೊಟ್ಟಿದ್ದೆ ಏನೋ, ಅದಕ್ಕೆ ನನಗೆ ಈ ರೀತಿ ಈಗ ಈ ರೀತಿ ಕಷ್ಟ ಬಂದು ಕುಣಿಯಾಕತೈತಿ ಹಂಗ ತಕತಾಯಿ ತಕತಾಯಿ ಅಂತೇಳಿ. ಕುಣಿಲಿ ಕುಣಿಲಿ, ಎಷ್ಟು ದಿನ ಕಷ್ಟ ಇರ್ತೈತಿ, ಎಷ್ಟು ದಿನ ಸುಖ ಬರ್ತೈತಿ ನಾನು ನೋಡ್ತೇನೆ. ದೇವರು ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ. ಇವತ್ತು ನಾನು ನಿಮಗೆ ಕಷ್ಟ ಕೊಟ್ಟೆನಂದ್ರೆ ನಾಳೆ ಆ ದೇವರು ನನಗೂ ಕಷ್ಟ ಕೊಟ್ಟ ಕೊಡ್ತಾನೆ. ನಾವು ಒಳ್ಳೇದಕ್ಕೆ ಇಷ್ಟ ಬಯಸ್ಬೇಕ ಚಿಗವ. ಈಗ ನಮ್ಮ ಜೊತೆ ಅವ್ರು ಚೆನ್ನಾಗಿರ್ಲಿ, ನಾವು ಅವ್ರ ಜೊತೆ ಚೆನ್ನಾಗಿರೋಣ ಅನ್ನೋದು ಒಂದು ಒಳ್ಳೆ ಕೆಲಸ. ಅದ ಅವ್ರ ಜೊತೆ ನಾವು ಅವ್ರಿಗೆ ಕಷ್ಟ ಕೊಡಬೇಕು, ಅವ್ರನ್ನ ದ್ವೇಷ ಮಾಡಬೇಕು, ಅವ್ರಿಗೆ ನಾವು ಚಿತ್ರ ಹಿಂಸೆ ಕೊಟ್ಟು ಅವ್ರನ್ನ ಸಾಯಿಸ್ಬೇಕು ಅನ್ನೋದು ಅದು ನಾವು ಪಡುವಂಥ ಮಾಡುವಂಥ ಒಂದು ಏನಂತಾರ ಅದು ಏನು ಅಂತಾರೆ ನೋಡು, ಸ್ವಾರ್ಥನೋ ದ್ವೇಷನೋ ಏನೋ ಅಂತಾರೆ. ಹಾಂ, ಸರಿ ಆಯ್ತು. ಈಗ ನೀವು ಕಮಲ ಒಕ್ಕಗೆ ಮಾಡೋದು ಅದ ಐತಿ. ಹಾಂ, ಸುಮ್ಮನೆ ಅಕ್ಕನ ಚಂದಾಗ ನೋಡ್ಕೋರಿ. ನೀವು ಈ ಆಸ್ತಿ ಒಳಗೆ ಅಕ್ಕಾಗೂ ಹೋಗಬೇಕಾ, ಯಾಕಂದ್ರೆ ಗಂಡು ಮಗ ಅದನಲ್ಲ, ಆಸ್ತಿ ಹೋಗಬೇಕಾ. ಆದ್ರೆ ನೀವು ಯಾಕೆ ಈ ರೀತಿ ಮಾಡತ್ರ ಅಂತ ಹೇಳಿ ಅರ್ಥ ಆಗಬಾರ್ದು ನನಗೆ. ಹಾಂ, ರಾಜಿ ಅಕ್ಕಗೂ ಮಕ್ಕಳಿಲ್ಲ, ನಿತ್ಯ ಅಕ್ಕಗೂ ಮಕ್ಕಳಿಲ್ಲ, ಆದರೆ ಇರೋದು ಕಮಲ ಅಕ್ಕನ ಮಕ್ಕಳಷ್ಟೇ. ಈಗ ನೀವು ಆಸ್ತಿ ಎಲ್ಲ ಮಾಡ್ಬೇಕಾಗಿರೋದು ಇವ್ರಿಗೆ, ಆದರೆ ಎಲ್ಲರಿಗೂ ಸಮಪಾಲು ಬರ್ಬೇಕನ್ನೋದು ಗೊತ್ತು. ಹಾಂ, ಆದ್ರೆ ಈಕಿಗೂ ಹೋಗ್ಬೇಕಲ್ಲ ಪಾಲು, ಅದಕ್ಕೆ ಚಂದಾಗ ನೋಡ್ಕೊಂಡ್ಬಿಟ್ರೆ ಆಯ್ತಲ್ಲ ಚಿಗವ, ಯಾಕೆ ಸುಮ್ಮನೆ ಇಂಥ ಪರಿ ಕಷ್ಟ ಕೊಡ್ತೀರಿ ಅಂತ ಕೇಳಕ್ಕೆ ಬನ್ನಿ. ಇದು ನನ್ನ ತಪ್ಪಾಯ್ತು ಸರಿ ಐತೋ ನನಗೆ ಗೊತ್ತಿಲ್ಲ, ಕೇಳ್ಬೇಕನ್ನಿಸ್ತು ಕೇಳಿನಿ. ಕಮಲವಕ್ಕ ಕೇಳಿಲ್ಲ ಗೊತ್ತಿಲ್ಲ, ಆದರೆ ನನಗೆ ಕೇಳ್ಬೇಕಂತ ಅನಿಸ್ತು, ಅದಕ್ಕೆ ಕೇಳಿನಿ. ನೀವು ಕಮಲವಕ್ಕಗ ಎಷ್ಟು ಕಷ್ಟ ಕೊಟ್ಟಿರಿ ಅಂತೇಳಿ ನಾನು ನನ್ನ ಕಣ್ಣಾರೆ ನೋಡೀನಿ. ಆಕೆನ ಆವಾಗ ಮನೆ ಬಿಟ್ಟು ಹೊರಗೆ ಹಾಕಿರಿ. ಪಾಪ ಆಕೆ ಆದರೂ ಹಂಗೆ ಹುಡುಗರ್ನ ಸಣ್ಣ ಸಣ್ಣ ಮಕ್ಕಳಿದ್ದು ಅವ್ರನ್ನ ಕರ್ಕೊಂಡ ಈ ಮನೆ ಬಿಟ್ಟು ಹೋದ್ಲು. ನೀವು ಆ ರಾಜಿ ಕೂಡಿ ಆಕೆ ಹೋದ ಮೇಲೆ ಇಷ್ಟು ನಿಂತ್ಕೊಂಡು ನಗಾತಿದ್ರಿ, ನಾನು ಅದನ್ನ ಕಣ್ಣಾರೆ ನೋಡೀನಿ. ಆದ್ರೆ ಈಗ ಪಾಪ ಕಮಲವಕ್ಕ ಎಷ್ಟು ಕಷ್ಟಪಟ್ಟು ಜೀವನ ಮಾಡಕತ್ತಾಳ. ಅದಕ್ಕೂ ಒಂದೆರಡು ಸರಿ ಕಲ್ಲು ಹಾಕಿರಿ ನೀವು. ಊಟ ಮಾಡೋ ಹೋಗಿ ಚಪ್ಪಲ್ಲೇ ಒತ್ತಿರಿ ಊಟ ಮಾಡೋ ತಾಟ ಗಂಗಾಳನ್ನ. ಆದ್ರೆ ಆಕೆ ಅದಕ್ಕೆಲ್ಲದಕ್ಕೂ ಸುಮ್ಮನೆ ಅದಾಳ, ಯಾವುದಕ್ಕೂ ಒಂದಕ್ಕೂ ನಿಮ್ಗೆ ಎದುರು ಉತ್ತರ ಕೊಟ್ಟಿಲ್ಲ. ಆದ್ರೆ ನನ್ನಂತಕ್ಕೆ ಆಗಿದ್ರೆ ಸುಮ್ಮನೆ ಬಿಡ್ತಿರ್ಕಿಲ್ಲ ಅತಿ ಅಂತ, ಯಾಕತ್ತೆ ಈ ರೀತಿ ಮಾಡ್ತೀಯ ಅಂತ ಕೇಳ್ತಿದ್ನಿ, ಸುಮ್ಮನೆ ಬಿಡ್ತಿರ್ಕಿಲ್ಲ ಸಿಗೋ ನಾನು.
ಏ ಹಾಳದಾಕಿನ, ನೀನು ಇಲ್ಲಿ ಇಷ್ಟತನ ಕುಂದ್ರಿಸ್ಕೊಂಡ ಇಲ್ಲಿ ನಿನಗೆ ಇಷ್ಟತನ ಭಾಷಣ ಮಾಡಿ ನಿನ್ನ ಸಲುವಾಗಿ ನಾನು ಕಣ್ಣೀರು ಹಾಕಿ, ನಿನ್ನ ಹೊಸ ಬರೀ ನನಗೆ ಬೇಕಾಗಿದೆ ಮುಳ. ಇಲ್ಲಿಂದ ಮೊದಲ ನಡಿ ಮದಿ ಬಿಟ್ಟ. ಹ್ಞೂ, ನನಗೆ ನೀತಿ ಪುರಾಣ ಮಾಡಕ್ಕೆ ಬಂದ ನೀತಿ ಪುರಾಣ. ಅಯ್ಯೋ, ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ತೈತ್ರಿ, ಹಂಗೆ ಮಾಡಿದ್ರೆ ಹಂಗೆ ಆಗ್ತೈತ್ರಿ. ಹೌದು, ನೀ ಹೇಳಿದ್ರ ಎಲ್ಲ ಆಗಿ ಬಿಟ್ಟೈತಿ. ಹ್ಞೂ, ನಾ ಹೇಳೋದನ್ನ ಹೇಳೇನ್ರಿ ಚಿಗವ್ವ, ಅದು ಮನಸ್ಸಿನಾಗ ಇಟ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿರೋದು. ಹೇಳಬೇಕು ಅಂತ ಅನಿಸ್ತು ಹೇಳೀನಿ, ಇಲ್ಲ ಅಂದಿದ್ರೆ ನನಗೂ ಸಮಾಧಾನ ಆಗ್ತಿರ್ಲಿಲ್ಲ. ಇದ್ರ ಮೇಲೆ ನಿಮ್ಮ ಇಷ್ಟ ರೀ. ನನ್ನ ಇಷ್ಟ ಇಷ್ಟ ಕಟ್ಕೊಂಡ ನಿನಗೇನು ಆಗ್ಬೇಕಾಗೈತೆ ಹುಚ್ಚುಮುಳ? ನಾನು ನಿನ್ನ ಗಂಡನ ತಂದ ಅದಕ್ಕೆ ನಮ್ಮ ಮನೆ ನಾಯಿ ಕಾಯುವಂಗ ಕಾಯಾಕಿಟ್ಟನಿಲ್ಲಿ. ನಾಯಿ ನಮ್ಮ ಮನೆ ನಾಯಿ. ಹ್ಞೂ, <laughs> ಹೇಳಾಕ ಬಂದಾಳೆ ಹೇಳಾಕ. ಮೊದಲ ಗಂಡನ ಜೊತೆ ಚಂದಾಗ ಸಂಸಾರ ಮಾಡೋದು ಗೊತ್ತಿಲ್ಲ, ಗಂಡನ ನೆಟ್ಟಗೆ ಇಟ್ಕೊಂಡು ಬಾಳ್ವೆ ಮಾಡೋದು ಗೊತ್ತಿಲ್ಲ, ಇಲ್ಲದ ನೀತಿ ಪಾಠ ಮಾಡಕ್ ಬರ್ತಾ ಊರ್ ಮಂದಿಗೆಲ್ಲ ಸುಪ್ನಾತಿ ಸುಬ್ಬಿ. ಹಾಂ, ಚಂದಾಗ ಮೊದಲ ಗಂಡನ ಜೊತೆ ಸಂಸಾರ ಮಾಡಕ್ ಕಲ್ಕೋ. ಅದನ್ನ ಬಿಟ್ಟು ಹಂಗ ತಿರ್ಕೋತ ಹೋಗೋದಲ್ಲ. ಹಾಂ, ಅದನ್ನ ಬಿಡ್ತಾಳು ಅವ್ರಿಗೆ ಇವ್ರಿಗೆ ನೀತಿ ಪಾಠ ಮಾಡಕ್ ಬರ್ತಾಳ. ನೀತಿ ಪಾಠ ಮೊದಲ ನೀ ಚಂದಾಗ ಗಂಡನ ಜೊತೆ ಸಂಸಾರ ಮಾಡಿ ತೋರಿಸು ಊರ್ ಮಂದಿಗೆಲ್ಲ. ಹಾಂ, ಗಂಡ ನೆಟ್ಟಗ ಇಲ್ಲ ಅಂದ್ರೆ ಏನಾತು, ನೀ ನೆಟ್ಟಗ ಮಾಡ್ಕೋಬೇಕು, ಅದು ಇದು ಮಾಡಿ. ಅದು ಬಿಟ್ಟು ಯಾಕೆ ಇನ್ನೊಬ್ಬರಂತೆ ಹೋಗಕ್ ಬಿಡ್ಬೇಕ ಮುಳ? ಹಾಂ, ಊರು ಹುಚ್ಚು ಮುಳ ಬಿಡು ಹಂಗೆ ಬಿಟ್ಟು ಈಗ ನಾಟಕನ ಜಾಡಿಸಿ ಹೋದ್ರ ಅಲ್ಲಿ ಹೋಗಿ ಬಿದ್ದಿ ನೋಡು. ತಲೆ ಕೆಡಿಸ್ಬೇಡ ನನಗೆ, BP ಏರಿರ ಏನು ಮಾಡ್ತಾ ಅಂತ ನನಗೆ ಗೊತ್ತಾಗಂಗಿಲ್ಲ. ಹ್ಞೂ, ಯಾಕೆ ಚಿಗವ ಜಾಡಿಸಿ ಗಿಡಿಸಿ ಓದಿದ್ದೀರಂತೆ? ಹಾಂ, ಏನು ಸುಮ್ಮನೆ ಇರ್ತಂತ ಕೆಲಸ ಇಂಥದ್ದೆಲ್ಲ ಮಾತಾಡಿದ್ರೆ ಸುಮ್ಮನೆ ಇರಂಗಿಲ್ಲ ನೋಡ್ರಿ. ಹಾಂ, ನಮಗೆ ಸಿಟ್ಟು ಹೋಗ್ಬೇಡ್ರಿ ನೀವು. ಏನೋ ದೊಡ್ಡವ್ರ ಒಂದು ಎರಡು ಮಾತು ಬೈತಾರಂತೆ ಸುಮ್ಮನೆ ಆದ್ರೆ ಹಂಗೆ ಅದನ್ನ ಹಿಡ್ಕೊಂಡು ಕುಂದ್ರದು, ಹಂಗ ಬರೀ ಬೈದನ ಮಾಡ್ದನ? ಹಾಂ, ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಊರು ಬಿಡಾಡಿ. ಹಾಂ, ಬಂದ್ಬಿಟ್ಲು. ಹ್ಞೂ, ಈಗ ಕೇಳಿದಂಗ ನಾ ಕೇಳ್ಬೇಕಂತ ಒಂದು ತೆಗೆದು ಕೊಟ್ರೆ ನೋಡಿ ಹಲ್ಲ ಮುರಿತಾವ. ಅಯ್ಯೋ ಗೀತಾ, ನನ್ನ ಸಲುವಾಗಿ ನೀನು ಯಾಕೆ ಇಷ್ಟು ಜಗಳ ಮಾಡ್ತಿದ್ದಿ? ಬೇಡ ಬಾ, ನೀ ನನ್ನ ಸಲುವಾಗಿ ನಮ್ಮ ಅತ್ತಿ ಜೊತೆ ಜಗಳ ಮಾಡಕ್ಕೆ ಹೋಗ್ಬೇಡ. ನಮ್ಮ ಅತ್ತಿ ಮೊದಲು ಸರಿ ಇಲ್ಲ, ತಲೆ ಕೆಟ್ರ ಹೊಡ್ಯಾಕೂ ಹಿಸಂಗಿಲ್ಲ. ಬಾ ಬಾ ಈ ಕಡೆ ಬಾ. ಎದಕ್ಕೆ ಬೇಕಾಗಿದ್ದು ನನಗೆ? ನನ್ನ ಜೀವನ ಹೆಂಗೋ ಹಾಳಾಗಿ ಹೋಗಾತತಿ, ಹೋಗ್ಲಿ ಬಾ. ಹೆಂಗೋ ನಾನು ದುಡ್ಕೊಂಡು ತಿನ್ಕೊಂಡು ಸಂಸಾರ ಮಾಡಕತ್ತನ. ಹಾಂ, ಆದ್ರೆ ಇನ್ನೊಬ್ಬರ ಮನೆ ಭಿಕ್ಷೆ ಬೆಳ್ತಾನೆ ಹೊರತು ನಮ್ಮ ಅತ್ತಿ ಕಡೆ ಅಂಗ್ಲಾಚಿ ಭಿಕ್ಷೆ ಬಿಡಂಗಿಲ್ಲ ನಾನು. ಯಾಕಂದ್ರೆ ನಮ್ಮ ಅತ್ತಿ ಹೆಂಗದ ಅಂತ ನನಗೆ ಗೊತ್ತೈತಿ. ಗೊತ್ತಿದ್ದು ಗೊತ್ತಿದ್ದು ಅವ್ರ ಕಡೆ ನಾನು ಏನು ಕೇಳಂಗಿಲ್ಲ ಬಿಡು. ಅವ್ರನ್ನ ಯಾಕೆ ಅಷ್ಟು ಇದು ಮಾಡಿ ನೀನು ಸುಮ್ಮನೆ ನೀನು ಜಗಳ ಮಾಡ್ತಿದ್ದಿ? ಎಂಥ ಚಲೋ ಮಾತಾಡಿ ಹೊಂಟಿದಿ, ಹೋಗ್ಬಿಡು ಸುಮ್ಮನೆ ಅನಿಸ್ಕೊಂಡು ಕಾಸ ಹೋಗಕ್ಕೆ ಹೋಗ್ಬೇಡ. ಹ್ಞೂ, ಸುಬ್ಬಿ ಬಂದ್ಲ ಊರು ಸುಬ್ಬಿ. ಇಟ್ಟರ ತನ ಬಾಯಿ ಮುಚ್ಕೊಳ್ಳಲ್ಲ ಹಿಂದೆ ನಿಂತ ಈಗ ಬರ್ತಾ ಊರು ಮುಳ. ಮುಳ ನಿನಗೇನಾಗಿತ್ತ? ಓ ಓಣಿ ಮುಂದೆ ಮುಂದೆ ಎಲ್ಲ ಹೇಳ್ಕೊಂತ ಹೋಗೇನ, ಹಿಂಗೆ ಮಾಡ್ಯಾಳ ಮತ್ತೆ ಹಂಗೆ ಮಾಡ್ಯಾಳ ಮತ್ತೆ ಅಂತೇಳಿ. ಈಕಿಗೆಲ್ಲ ಏನು ಗೊತ್ತಾಯ್ತು ಸ್ವಪ್ನಾತಿಗೆ? ಹಾ, ಈ ಹಾಳಾದಾಕಿಗೆ ಏನು ಗೊತ್ತಿರ್ತತಿ? ನೀನು ಹೇಳಿದಾಗ ಗೊತ್ತಿರ್ತತಿ ಆಕಿಗೆ. ನೀ ಹೇಳ್ದ ಈ ಊದು ಮುಳಾಗ ಏನು ಗೊತ್ತಿರ್ತತಿ? ನೋಡ್ರಿ ಚಿಗವ, ನಮಗ ಕಮಲವಕ್ಕ ಏನು ಹೇಳಿಲ್ಲ. ಹಾ, ಯಾಕೆ ಯಾಕೆ ಹೇಳ್ತಾ ನನಗೆ? ನಾನು ಕಣ್ಣಾರೆ ನೋಡಿದ್ದೈತಿ, ನನ್ನ ಗಂಡ ಹೇಳ ನನಗೆ, ನೀವು ಮಾಡಿದ್ದು ಬಿಟ್ಟಿದ್ಯಲ್ಲ, ಇಲ್ಲಿ ಕೆಲಸ ಮಾಡಕ್ ಬಂದಾಗ ನೋಡಿದ ನಾವು ನೀವು ಮಾಡೋದನ್ನ ನಿಮ್ಮ ಕಿತಾಪತಿಗಳನ್ನ ಎಲ್ಲ ನೋಡ್ ಕೆಲಸ ಮನೆಗೆ ಅವಾಗ ಚಂದಾಗ ಇದ್ದಾಗ ಬಂದು ಹೇಳ್ತಿದ್ದ ಕುಡ್ದು ನಿಷೇಧಾಗ. ಆದ್ರೆ ಈಗ ಹಂಗ ಹಲ್ಕಟ್ಪಾಡಿ ಹಂಗೆ ಮಾಡ್ಯಾನ ಅಷ್ಟ ಅವ. ಇಲ್ಲ ಅಂದ್ರೆ ಮೊದಲ ಚಲೋನೇ ಇದ್ದ. ಹಾ, ಚಂದಾಗ ನನ್ನ ಜೊತೆ ಇರ್ತಿದ್ದ, ಈಕಿ ಜೊತೆ ಇರ್ತಾನ, ಇಬ್ಬರ ಜೊತೆ ಆಟ ಆಡ್ತಿದ್ದ. ಹಾ, ಆಮೇಲೆ ನನ್ಗೆ ಯಾವಾಗ ಗೊತ್ತಾತ್ಲ ಅಲ್ಪ ಸ್ವಲ್ಪ, ಅವಾಗಿಂದ ಸ್ಟಾರ್ಟ್ ಮಾಡಿದ ಅವನ ಕೆಟ್ಟ ಚಟಗಳು, ಹೊಡಿದು ಬಡಿದು ಅವಾಗ ಚಾಲ ಮಾಡಿದ ಕೊಲ್ಲಕ್ಕೆ ಹೋಗುದು. ಇಲ್ಲ ಅಂದ್ರೆ ಮೊದಲ ನಾಯಿ ಹಂಗ ತನಗ ಇರ್ತಿದ್ದ. ಹ್ಞೂ, ಬಾಯಿ ಮುಚ್ಕೊಂಡಿರಲಿ, ಮತ್ತೆ ತಲೆ ಕೆಡಿಸ್ಬೇಡ ನನಗ.